Satish sir, over to you.
ನಮಸ್ತೆ ಎಲ್ಲರಿಗೂ. ಮೇಡಮ್ ಹೇಳ್ದಂಗೆ ನಾನು ಆಕ್ಟರ್ ತರ ಕಾಣಿಸ್ತೀನಿ ಅಂತಂದ್ರು. ನಾನು ರಿಯಲ್ ಆಗಿ ದರ್ಶನ್ ಜೊತೆ ಸೆಕೆಂಡ್ ಹೀರೋ ಮಾಡಿದೀನಿ.
Oh wow.
ಒಂದು ಆರು ತಿಂಗಳಲ್ಲಿ ಒಂದು ಐದು ಪಿಕ್ಚರ್ ಮಾಡಿದೆ. ಅಂದ್ರೆ ನನಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ. ಆ ಕಾರಣದಿಂದ ನಾನೇ ಆ ಫೀಲ್ಡ್ ಅಲ್ಲಿ ಬೆಳೆಯಕ್ ಆಗಲ್ಲ ಅಂತ ನಾನೇ ಅರ್ಥ ಮಾಡ್ಕೊಂಡು ಹಿಂದೆ ಬಂದೆ. ಅಂದ್ರೆ ಡಾಗ್ ಫೀಲ್ಡ್ ಅಲ್ಲಿ ಅವಾಗಿಂದನೂ ತುಂಬಾ ಹೆಸರು ಮಾಡಿದ್ದೆ. ಆ, ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಫೈವ್ ತೌಸಂಡ್ ಚಾನಲ್ ಅಲ್ಲಿ ನಂದು ಇಂಟರ್ವ್ಯೂ ಬಂದಿದೆ. ಈಗ ನೆಕ್ಸ್ಟ್ ಮಂತ್ ಮೇ ಅಲ್ಲಿ ನನಗೆ ಲಂಡನ್ಗೆ ಕರ್ಸ್ಕೊಂತ ಇದ್ದಾರೆ ವಿತ್ ಡಾಗ್ ಜೊತೆ. ಅಂದ್ರೆ ಅಷ್ಟು ಫೇಮಸ್. ಅಂದ್ರೆ ಯಾ- ನಾನು ಒಂದೇ ಆ, ಇದನ್ನ ಆಯ್ಕೆ ಮಾಡ್ಕೊಂಡೆ, ಅಂದ್ರೆ ಡಾಗ್ ಫೀಲ್ಡ್ ನ. ಅದು ಏನಂದ್ರೆ ಹೈಟು ಪರ್ಸನಾಲಿಟಿ ಇದೀನಿ ಅಂತ ಕರ್ದ್ ಕರ್ದು ಮೂವಿಲ್ ಚಾನ್ಸ್ ಕೊಡ್ತಾ ಇದ್ರು. ಅಂದ್ರೆ ನನಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ವಲ್ಲ, ಅದನ್ನ ನಾ ಅರ್ಥ ಮಾಡ್ಕೊಂಡು ಬೇಗ ಹಿಂದೆ ಬಂದೆ. ನಾನು ಈಗ ಅಲ್ಲಿ ಇಲ್ಲಿ ಎರಡ್ ಕಡೆನೂ ಇದ್ದಿದ್ರೆ ಇವತ್ತು ಇಷ್ಟು ಹೆಸರು ಮಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಡಾಗ್ ಫೀಲ್ಡ್ ಅಲ್ಲೇ ನನಗೆ ಸೂಪರ್ ಸ್ಟಾರ್ ಅಂತ ಅವಾರ್ಡ್ ಬಂದಿದೆ. ಆಮೇಲೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವಾರ್ಡ್ ಬಂದಿದೆ, ಹೆಮ್ಮೆಯ ಕನ್ನಡಿಗ ಅವಾರ್ಡ್ ಬಂದಿದೆ. ಅದು ನಂಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋದೇ ಇಲ್ಲ, ನನಗೆ ಇಂಗ್ಲಿಷ್ ಬರೋದೇ ಇಲ್ಲ. ನಾನು ಓದಿರೋದು ಕನ್ನಡ ಮೀಡಿಯಮ್ಮು. ನಮ್ಮ ತಂದೆ ಬಂದು ಅಸಿಸ್ಟೆಂಟ್ ಡಾಕ್ಟರ್, ವೆಟರ್ನರಿ ಡಾಕ್ಟರ್. ಅವ್ರು ಓದಿಸಿರೋದು, ಅವರು ಕನ್ನಡ ಮೀಡಿಯಂ ಓದಿದ್ರು ಅಂತ ನನ್ನ ಕನ್ನಡ ಮೀಡಿಯಂ ಓದಿಸಿದ್ರು. ಆದ್ರೆ ನಾನು ಇಂಗ್ಲಿಷ್ ಬಂದಿದ್ರೆ ಇನ್ನೂ ಎಲ್ಲೆಲ್ಲಿ ಹೋಗ್ತಿದ್ನೋ ಗೊತ್ತಿಲ್ಲ.